ಬೇಡಿ ಉಂಡ್ರ ಬೆಕ್ಕದ್ ಮಾಡ್ಕೊಡ್ತೀನಿ ನಾ. ಅದು ಅಲ್ಲ ಇದು ಅಲ್ಲ ಅನ್ನೋದು ಬರೇ ಖಾರ ಕಟ್ಟಿ ರೊಟ್ಟಿ, ಮಸಾಲೆ ಖಾರ, ಕಟ್ಟಿ ರೊಟ್ಟಿ, ಉಳ್ಳಿಗಡ್ಡಿ, ಹಸಿ ಮೆಣಸಿನ್ಕಾಯಿ, ಇದಕ್ಕೆ ಬಿಟ್ಟು ಊಟನೇ ವಲ್ಲತನ.
ಊಟ ತೊಂಬ ದೌಡ.
ತಂದೆ ತೋರಿ. ಅಲ್ಲ, ದಿನ ಬರೇ ಕಟ್ಟಿ ರೊಟ್ಟಿ ಮಸಾಲೆ ಖಾರ ತಿಂತೀರಿ, ಬ್ಯಾಸರ ಬರಲ್ಲ ನಿಮಗ?
ಊಟದ್ರಲ್ಲಿ ನಿನ್ನ ರುಚಿ ಏನು ಗೊತ್ತದ? ನಿನಗೇನು ಬೇಕು? ಹಾಲ, ತುಪ್ಪ, ಚಿಕಾನ ಇಂಥದ್ದು ಬೇಕು. ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಕಟಿ ರೊಟ್ಟಿ ಪುಡಿ ಖಾರ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ BP ಶುಗರ್ನು ಬರೋದಿಲ್ಲ. ಯಾವಾಗಲೂ ರುಚಿ ತಿನ್ನಬಾರ್ದು.
ಏನ್ರ ಕೇಳೋಣ, ಇದೊಂದು ಇದೇ ಒಂದು ಬಿಲ್ಡಪ್ ಹೇಳ್ಕೊತೆ ಕುಂದಿರ್ತಿ.
ಈ ಕಟಿ ರೊಟ್ಟಿ ಪುಡಿ ಖಾರದ ಊಟದ ಗತ್ತ ನಿನಗೇನು ಗೊತ್ತದ?
ಹಾ, ಗೊತ್ತದ್ರಿ, ಎಲ್ಲ ಗೊತ್ತದ. ಬೆಳ್ಳಗನ ಏ ಸಾರಿ ಹೋಗ್ತೀರಿ, ಏ ಸಾರಿ ಇಲ್ಲ, ನಿದ್ದೆ ಮಾಡಲ್ಲ. ಬಾಗ್ ಚಾರ್ ಚಾರ್ ತರದ ಎಲ್ಲಾರು ಯಾತ್ರೆ ಇರ್ತೀನಿ ನೋಡ್ತೀನಿ.
ಏ ನೀವು ಹೋಗು, ನಮ್ಮ ಊಟ ಮಾಡ್ತೀವಿ ಹೋಗು.
ನೀನು ಊಟ ಮಾಡತಕ್ ನಾ ಏನು ಇಲ್ಲ ಮಾರೇ, ನೀನು ಊಟ ಆಗತ್ತಕ್ ಇಲ್ಲೇ ಕುಂದಿರ್ತೀನಿ ನಾ.
ನಾ ಕೊಡು.
ಮಾಡ್ರಿ ಊಟ. ಇದು ಯಾವಾಗಿಂದ ಫೋನ್ ಮೇಡಮ್ ಅಂತ ನೋಡಿ, ಯಾವಾಕಿ?
ಏ ಮೇಡಮ್ ಬರ್ತಾನೆ, ಏನು ಕೆಲಸ ಹಿಡ್ದಿರ್ತೇವೆ ನಾವು?
ಬರೇ ಮೇಡಮ್ಗಳದೇ ಇರ್ತದ ನಿನ್ನ ಬಲ್ಲಿ ನಂಬರ್.
ಹಲೋ.
ಏ ಹಲೋ, ಎಲ್ಲಿದ್ದೆ? ರೊಕ್ಕ ಕೊಡೋದು ಮಾಡೋದು ಏನ್ರ ಐತಿ ಇಲ್ಲ ನಿನಗ?
ಭಾಳ ಬಿಜಿ ಇರ್ತೇವೆ ನಾವು.
ನೀ ಬಿಜಿ ಇರಾಕತ್ತಪ್ಪ, ರೊಕ್ಕ ತಗೊಂಡು 3 ವರ್ಷ ಆಯ್ತು ನೌಕರಿ ಮಾಡ್ತೀನಿ ಅಂತ ಹೇಳಿ ನನ್ ರೊಕ್ಕರೆ ಹೊಳ್ ಕೊಡು, ಒಂದು ನೌಕರಿ ಮಾಡಿಸು.
ಮೇಡಮರ, ನಿಮ್ಮ ರೊಕ್ಕ ಕೊಟ್ಟದು 1 ಲಕ್ಷ ರೂಪಾಯಿ. ನಿಮಗ ಕಡಿತನ ನೀವು ಪರ್ಮನೆಂಟ್ ಆಗಿ ನಿಮ್ಮ ಜೀವನ ಸುಖ ಆಗಂಗ ಒಂದು ನೌಕರಿ ಹಚ್ಚಲ್ಕತ್ತೀನಿ ನೀವು.
ಅಲ್ಲಪ್ಪ, ನೀ ಒಂದ್ ಜುಜ್ಬಿ 1 ಲಕ್ಷ ಐತಿಯಲ್ಲ, ಅದೇನೋ 1 ಲಕ್ಷ ಕೊಡ್ಬೇಕಂದ್ರ ಎಷ್ಟೋ ಕಷ್ಟ ಪಟ್ಟಿವಿ ಅಯ್ಯಪ್ಪ.
ಇಲ್ರಿ, ನಿಮ್ ಲೈಫ್ ಲಾಂಗ್ ಸುಖದಾಗಿರ್ಲಕ್ಕ 50,000 ರೂಪಾಯಿ ಪೇಮೆಂಟ್ ತಿಂಗಳ ತಗೋತಿರಲ್ಲ, ಅಂತ ಕೆಲಸ ಮಾಡ್ಲಕತ್ತೀನಲ್ಲ. ನೀವು 1 ಲಕ್ಷ ರೂಪಾಯಿ ಕೊಟ್ಟು ಹಂಗಿಸ್ತಿರಲ್ಲ ಮೇಡಮ್.
ನಾ ಹಂಗಸ್ಲಿಕತ್ತಿಲ್ಲಪ್ಪ, ರೋಮ ರೋಮ ದುಡಿದ ರೊಕ್ಕ ಕೊಟ್ಟಿನಿ, ಹೊಳ್ ಕೊಡು ಅನ್ನಕತ್ತೀನಿ.
ಮೇಡಮ್ರ, ನಿಮ್ಮ ಒಂದು ಜುಜುಬಿ 1 ಲಕ್ಷ ರೂಪಾಯಿ ನಾನು ತೊಗೊಂಡೆ ನಾ ಏನು ಶ್ರೀಮಂತ ಆಗಲ್ಲ. ನಾನು ಬರೇ ಒಂದು ದಿವಸದ 10,000 ರೂಪಾಯಿ ಬರೀ ಊಟದ ಖರ್ಚು ಇರ್ತದೆ. ಇವತ್ತು ನಾನು ದಾಬಾದಾಗ ಕೂತೀನಿ. ಇವತ್ತು ನೋಡಿ, ಎರಡು ಜವಾರ್ ಚಿಕನ್ ಕೋಳಿ ಊಟ ಮಾಡ್ಲಕತ್ತೀನಿ. 20-30 ತತ್ತಿ ನನ್ನ ಪಾರ್ಟಿ ತೊಗೊಂಡು ಮಾಡ್ತಿರ್ತೀನಿ. ಕಾಸ್ಟ್ಲಿ ಊಟ ಮಾಡೋ ನಾನು ಒಂದು ದಿವ್ಸಕ್ಕೆ 10,000 ರೂಪಾಯಿ ಖರ್ಚು ಮಾಡೋ ನೀನು 1 ಲಕ್ಷ ರೂಪಾಯಿ ತೊಗೊಂಡು ನಾ ಏನು ಮಾಡಲಿ? 1 ಲಕ್ಷ ರೂಪಾಯಿ ಭಾಳ ಮುಖ್ಯ ಅಲ್ಲ ಮೇಡಮ್. ನೀವು ಮಾತಾಡೋದು ಗಪ್ಪ ಆಗೋದ್ರೆ ನಾ ಕೇಳ್ರಿ, ನೀವು ಲೈಫ್ ಲಾಂಗ್ ಸುಖದಾಗಿರುವಂತ ನೌಕರಿ ಮಾಡ್ಲಕತ್ತೀನಿ. ಇವತ್ತು ನಾನು ಬೆಂಗಳೂರ್ದಾಗ ಇದ್ದೀನಿ ಇಲ್ಲಿ. ಈ ಬೆಂಗಳೂರು ಏನೋ ಊರಾಗ ಇರಲ್ರಿ, ಹೆಚ್ಚು ಇರೋದಿಲ್ಲ.
ಯಪ್ಪ, ನೀ ಊರಾಗಿಲ್ಲ ನೀಗ?
ತಿಂಗಳದ ಬರೋದು ಎರಡು ಸಲ ಮನೆಯಾಗ ಇರ್ತೀನಿ ನಾನು. ಈಗ ಬೆಂಗಳೂರ್ದ ಇದ್ದೀನಿ, ಅದೇ ಕೆಲಸ ಮಾಡ್ಲಕತ್ತೀನಿ ಸದ. ಈಗ ಊಟ ಮುಗಿಸ್ಕೊಂಡು ಹೋಗಿ ಮೊದಲು ನಿಮ್ಗೆ ಸಹಿ ಮಾಡಿಸ್ಕೊಂತ ನಿಮ್ಗೆ ಆರ್ಡರ್ ಕಾಪಿ ಕೊಡ್ತೀನಿ. ಇನ್ನೊಂದು ವಾರ ತಡ್ರಲ್ಲ.
ಯಪ್ಪ, ಏನಾರ ಮಾಡಿ ಯಪ್ಪ, ನೌಕರಿ ಕೊಡು, ಇಲ್ಲಂದ್ರ ರೊಕ್ಕ ಹೊಳಿ ಮಾಡು ಯಪ್ಪ, ಏನಾರ ಮಾಡು ಒಂದಿಟ್ಟು, ನಾವು ಬಡ್ರು ಇದ್ದೀವಿ.
ನಿಮ್ಮ ಕಾಲಾಗೆ 15 ದಿವಸ ಐತ್ರಿ ಮೇಡಮ್ ಅವರ, ಬೆಂಗಳೂರಿಗೆ ಇದ್ದೀನಿ. ಇನ್ನ 4 ದಿನ ಇರ್ತೀನಿ. 4 ದಿನ ಮುಗಿಸ್ಕೊಂಡು ನಿಮ್ಮ ಆರ್ಡರ್ ತೊಗೊಂಡು ಮನೆಗೆ ಬರ್ತೀನಿ. ಇಡ್ರಿ ಫೋನ. ಏನು ಕಿರಿಕಿರಿ ನಿಮ್ದು ರೀ?
ಯವ್ವ, ಫೋನ್ ಕಟ್ ಮಾಡ್ದಲ್ಲ ಯವ್ವ. ನನ್ನ ರೊಕ್ಕ ತೊಂದು ಎಷ್ಟು ಗತ್ತಿಲೆ ಮಾತಾಡಿ ಫೋನ್ ಕಟ್ ಮಾಡ್ತಾನ. ಅವ್ನ ಹೆಂಡ್ತಿರ ಹೇಳ್ಯಾಳ, 2 ದಿನ ಇರ್ತಾರ ನಮ್ಮ ಸರ್ ಮನ್ಯಾಗ ಅಂತ ಹೇಳ್ಯಾಳ. ಇಲ್ಲ, ಹ್ಯಾಂಗಿದ್ರು ಅವ್ರ ಮನಿ ರೂಟಿಲೇನೆ ಹೊಂಟಿ ನಾನು. ನೋಡ, ಅವ್ರ ಮನ್ಯಾಗ ಕೇಳ್ಕೊಂಡು ವಿಚಾರಣೆ ಮಾಡಿ ಹೋದ್ರೈತ್ ನೋಡ, ಎಲ್ಲರಿ ಅದನ್ನ ಗೊತ್ತರಿ ಆತದ. ಯವ್ವ, ಬಾಗಿಲೆಲ್ಲ ಕುಲ್ಲ ಅದ, ಚಪ್ಪಲರಿ ಇಲ್ಲೇ ಅದಾವ. ನೋಡ ನಡಿ, ಏನರಿ ಅದ ಒಳಗೆ ನೋಡ್ತೀನಿ. ಅವ ಇದ್ರೆ ಬಾಕ್ಲ ತೆಗಿತಾಳಕಿ ವೈನಿ, ಅವ ಇರ್ಲಿಲ್ಲ ಅಂದ್ರೆ ಬಾಕ್ಲನೇ ತೆಗಿಯಲ್ಲ, ಬರೇ ಮುಸ್ತಾಳ. ಅವ ಇದ್ದಂಗ ಕಾಣಿಸ್ತಾನ ಮನ್ಯಾಗ, ಅದಕ್ಕೆ ಬಾಕ್ಲ ತೆಗ್ದಾಳಕಿ ವೈನಿ.
ಯವ್ವಾ, ಸಾಕಾಗಿ ಹೋಯ್ತು ನೋಡಿ ನಿನ್ನ ಕಾಲಾಗ ನನಗರೆ. ಅಲ್ಲ, ಆ ಹೆಣ್ಮಗಳಿಗೆ ಹಂಗೆ ಹೇಳ್ತಿ, ಬೆಂಗ್ಳೂರ್ದಾಗ ಇದ್ದೀನಿ ಇದು ಹೇಳ್ತಿ. ಬೆಂಗ್ಳೂರ್ದಾಗ ಇದ್ದಿದ್ಯಾ? ಇಲ್ಲೇ ಇದ್ದಿದ್ದು ಊರಾಗ. ಚಿಕನ ಮಟನ ತತ್ತಿ ಎಲ್ಲ ಎಲ್ಲ ಹೇಳ್ತಿ. ಏನು ಸುಡ್ಗಾಡ್ ರೊಟ್ಟಿ, ಕಟ್ಟಿ ರೊಟ್ಟಿ ಖಾರ್ ತಿತ್ತಿ.
ಏ, ನೀ ಯಾಕೆ ಗೊತ್ತದ ನೀನು? ಅದು ನನ್ನ ಕೆಲಸ ಗೊತ್ತದ ನೀನು ಹೇಳ್ಕಡಿ. ನಾನು ಊಟ ಹಂಗಸ್ತೆ.
ನೋಡಪ್ಪ, ಆಕಿ ಮೊದಲೇ ಹೆಣ್ಮಗಳದಾಳ. ಆಕಿದು ಆತಿತಂದ್ರ ರೊಕ್ಕ ಕೊಡು, ಇಲ್ಲಾಂದ್ರ ಆಕಿನ ಕೆಲಸ ಮಾಡಿ ಕೊಡು ಒಂದು. ಇಂಥ ನ್ಯಾಯ ನಾ ಮನಿ ತಕ ತರ್ಲಕ್ ಹೋಗ್ಬೇಡ ನೋಡಪ್ಪ. ನೀ ಹಿಂಗಾಗೆ ನೀ ಎಲ್ಲಾರು ಕೋಡಿ ಆತಿಕ ಕುಂದಿರ್ತೀನಿ.
ನಿನಗೇನು ಗೊತ್ತಾ ಹೆಣ್ಬಾರಿಗೆ? ನಿನ್ನ ಕೆಲಸ ಗೊತ್ತಾ? ಮಾಡೋರು ನಾವು. ನೀವು ಮನೆಗೆ ಕಾಯ್ತಾರ ಹೋಗ್ರಿ, ಎದ್ದು ಹೋಗ್. ನಡಿ, ನಾವು ಊಟ ಮಾಡ್ತಾರೆ, ಹೋಗ್ರಿ ಹೋಗ್.
ನಿನಗೆ ಒಳ್ಳೇದು ಹೇಳಿದ್ರೆ ಭಾಳ ಸಿಟ್ಟು ಬರ್ತದ ನಿನಗೆ.
ಹೋಗೋಣ, ಯಾಕೆ ತಿಳಿದ್ರು ಗೊತ್ತೇ?
ನೋಡಪ್ಪ, ಏನು ಮಾಡ್ತಿ ಮಾಡಿ ನೋಡು. ಒಟ್ಟ ಕಿರಿಕಿರಿ ಮನೆಗೆ ತರಬೇಡ. ಮಾಡ ಕೆಲಸ ಕರೆಕ್ಟ್ ಮಾಡಿ ಕೊಡು ಅಂತ ಹೇಳಿ ಹೇಳ್ತೀನಿ ಐತೆ. ನೀನು ಇಷ್ಟ ಇದ್ರ ಮ್ಯಾಗ.
ನೀನು ನಡಿ ನಡಿ, ಏನು ಗೊತ್ತಾಗಲ್ಲ ನಿಮ್ಗೆ. ಹೆಣ್ಬಾರಿಗೆ ಏನು ಗೊತ್ತಾ? ನಾವು ಮಾಡೋ ಕೆಲಸ ನಮಗೆ ಗೊತ್ತಿರ್ತಾವ. ಏನೋ ಬಂದಿರತ್ತೆ ಉಣಾಗ ಒಂದು ತುತ್ತು ಊಟ ಮಾಡಿಸ್ಬಿಡ ನೀವು. ಅದಕ್ಕೆ ನಾವು ಮನ್ಯಾಗ ಇರಂಗಾಗಲ್ಲ. ಸುಮ್ಮ ಬೆಂಗಳೂರು ಊಟ ಭಾರಿ ಆರಾಮ ಇರ್ತದೆ ನಮಗೆ.
ಅಲ್ಲ ಅಣ್ಣ, ದಾಬಾದ ಊಟ ಬೆಂಗಳೂರು ಊಟ ಇದೆ.
ಯವ್ವ, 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 ಯಾಕ್ರಿ, ಏನ್ ಮಾಡಿದ್ರಿ?
ಯವ್ವ, ನಾ ಏನು ಮಾಡಿಲ್ಲ ಯವ್ವ. ಏನಾಯ್ತು? ನಾ ಏನು ಮುಟ್ಟಿಲ್ಲ ಯವ್ವ, ನಾ ಮುಟ್ಟಿಲ್ಲ ಯವ್ವ.
ಏಯವ್ವ,
ಅವನಿಗೆ ಏನಾಯ್ತು?
ಏನ್ ಏನು ಇಲ್ರಿ ಅವನಿಗೆ, ಮೊದಲೇ ಸುಳ್ ರೋಗ ಅದ ಅವನಿಗೆ.
ಏನಾಗ್ಯದ ಯವ್ವ ಅವನಿಗೆ? ಅಯ್ಯೋ ಯವ್ವ, ಎಲ್ಲಾರು ದವಾಖಾನೆ ತೋರ್ಸ್ಬೇಕಿಲ್ಲ ಯವ್ವ.
ಏನ್ ತೋರ್ಸದ್ರಿ? ಸುಳ್ ರೋಗಿ ಒಟ್ಟ ದವಾಖಾನಿಗೆ ಏನು ಉಪಚಾರ ಇಲ್ಲ ಅದಕ್ಕ.
ಅಯ್ಯವ್ವ, ನೋಡು ಹ್ಯಾ ಮಾಡ್ಲತ್ತಾನ.
ಚಾವಿ ಇದು ರೊಕ್ಕ ತೆಗಿರಿ, 500 ರೂಪಾಯಿ ತೆಗಿರಿ ಯವ್ವ, ಪಟ್ನೆ ಜಲ್ದಿ. ಏ ಯವ್ವ, ವಾ, ರೊಕ್ಕ ತೆಗಿಯಪ್ಪ, ಚಾವಿ ಹಿಡಿ, ಚಾವಿ. ಅವು ಎಲ್ಲ ನಮಗ್ ಗೊತ್ತವ್ರಿ ಅವು ಜಡ್ಡ.
ವಾ, ಇದೆಂತ ಸುಳ್ ರೋಗ್ರಿ? 500 ರೂಪಾಯಿ ಕೂಡ ಚಾಯ್ ಕೂಡ ಗಪ್ಪಿ ಆಗ್ತದಲ್ರಿ.
ಹಂಗೆ ಅಂದ್ರೆ ಸುಳ್ಳು ಹಂಗೆ ರೀ. ಅವು 500 ರೂಪಾಯಿ ನೋಟ ಚಾವಿ ಕೈಯಾಗ ಕೊಟ್ಟಗಳಲ್ಲಿ ಎಕ್ದಮ್ ಆರಾಮ ಆಗ್ಬಿಡ್ತದ್ರಿ ಅದು.
ಇದು ಎಲ್ಲಿ ದವಾಖಾನೆ ಬಗೆಹರಲ್ಲೇನ್ರಿ?
ಎಲ್ಲಿ ಎಲ್ಲ ಇಡೀ ದಿಲ್ಲಿ ತುಂಬಾ ತಿರುಗಾಡಿದ್ರು ಆರಾಮಾಗಿಲ್ರಿ. ಇವು ಒಟ್ಟು ದವಾಖಾನೆ ಪರಿಹಾರ ಇಲ್ರಿ. ಹಿಂಗ ಆಯ್ತಂದ್ರ ಇಟ್ಟು ಮಾಡ್ಕೊತ ಹೋಗ್ ಬಾಯಿನಿ, ಅವ್ನಿಗೆ ಏನು ಆಗಲ್ಲ. ಜೀವಂತ ಪರಿ ಇರತಕ ಇಟ್ಟೆ ಆಗ್ತದ ಅವನಿಗೆ.
ಯವ್ವ, ರೊಕ್ಕ ಬೇಡ, ರೂಪಾಯಿ ಬೇಡ. 1 ಲಕ್ಷದ ಮ್ಯಾಲ ಮತ್ತ 500 ಸತೆ ಕೊಟ್ಟಿನಿ ಯವ್ವ. ನಿಮ್ ಇವ್ನ ಸವಾಸನೆ ಬೇಡ ಯವ್ವ, ನಾ ಹೋತಿನ.
ಏ ಅಕ್ಕೋರ, ಹಂಗ್ ಬಿಡ್ತೀರಿ? ಹೋಗೋದಿಲ್ಲ, ನೀವು ಒಟ್ಟು ಬರ್ಬೇಕ್ರಿ ಈ ಸದ್ದ.
ಇರ್ಲವ್ವ, ನಾ ಹೋತೀನಿ ಯವ್ವ.
ನಾ ಬಿಡಲ್ಲ ನೋಡ್ರಿ.
ನನ್ ರೊಕ್ಕ ಬೇಡ ಯವ್ವ, ನಿನ್ ಕೈ ಮುಗಿತೀನಿ, ರೊಕ್ಕ ಬ್ಯಾಡ ನನಗ.
ರೊಕ್ಕದಲ್ಲ, ನಾ ನಿನಗೆ ಒಟ್ಟು ಬಿಡಲ್ಲ. ನನ್ನ ಗಂಡ ಎದ್ದು ಆರಾಮ್ ಕೂತು ಒಂದ್ ಚರಿಗೆ ನೀರ್ ಕುಡತಕ ನಾ ನಿನಗೆ ಬಿಡಂಗಿಲ್ಲ. ಕುಂದ್ರ ಅನ್ಕ.
ಯವ್ವ, ನಾ ಹೋತೀನಿ ಯವ್ವ.
ಕುಂದ್ರು ಕುಂದ್ರು. ನೀ ಬಂದ್ ಬಳಕೆ ಅವ ನನ್ನ ಗಂಡಗೆ ಹಿಂಗಾಯ್ತು. ಅವ ಚಂದ ಊಟ ಮಾಡ್ಕೋತ ಕೂತಿದ್ದವ, ಊಟ ಮಾಡ್ಕೋತು.
ನನ್ ಕರ್ಮ ಯವ್ವ, ಕರ್ಮ. ಮತ್ತ 500 ರೂಪಾಯಿ ಸತೆ ಕೊಟ್ಟಿನಂದ್ರು ಕಾ ನಡ್ಸ್ಯಾನ, ಕೈ ಕರೆ ನಡಸ್ಕತ್ತ ಯವ್ವ ನಾನು.
ತಪ್ಪಿ ಬರ್ಬೇಡ ನೋಡವ ಇನ್ನೊಮ್ಮೆ ನನ್ನ ಮನಿಗೆ, ಹೇಳ್ತೀನಿ ನಾ.
ನೀರೇ ಕೂಡ ಯವ್ವ ಹೇಳಿ.
ಹೇಳ್ರಿ, ನೀರ್ ಕುಡಕತ್ರ ಹೇಳ್ರಿ. ಎಚ್ಚರಾಗದಿಲ್ಲ, ಎಚ್ಚರಾಗದಿಲ್ಲ ಅಕ್ಕೋರ. ಅವ ಎದ್ದು ಕೂತು ನೀ ಹುಷಾರದಿಂದ ಕೂತ್ರ ತಿಳ್ಕೊರಿ, ಚಕ್ರ ಶಬ್ದ ಅಲ್ಲಕ್ ಹೋಗ್ಬೇಡ. ಸೀದಾ ಹ್ಯಾ ಮಂದಿ ನೆಟ್ಟ ಹೊಳ್ ಹೋಗ್ಬೇಕು, ಬಾಯನ್ ಮಾತಿಲ್ದೆ. ಥೂ, ಕುಡಿ. ತಡಿ, ಓ ತಡಿ, ಹಾ, ಸಮಾಧಾನ ತಾಳು. ಕಳಿಸ್ತೀನಿ ತಡಿ, ಕುಡಿ ಒಂದ್ ಜರ.
ಸಾಕು ಸಾಕು ಸಾಕು.
ಸಾಕು ಅಕ್ಕೋರ. ಹ್ಯಾಂಗ ಬಂದಿರಿ ನೆಟ್ಟಗ್ ಸೀದಾ ಹೋಗ್ಬಿಡ್ರಿ. ಈಗ ಯಾತ್ರಾಗದ ದೋಸ್ರ ಮಾತು ಅನ್ನೋದಿಲ್ಲ ನೋಡಿ, ನಾ ಹೇಳ್ತೀನಿ. ಮೊದಲು ಹೋಗು, ಮೊದಲು ಹೋಗು, ನೀ ಮೊದ್ಲು ಹೋಗು. ಅಯ್ಯವ್ವ, ಮೊದಲು ಹೋಗು. ಅಲ್ಲ, ಎಟ್ ಹೇಳೆ ನಿಂದ ನಾಟಕ, ಎಟ್ರ ಸೋಂಗ ಮಾಡ್ದಿ, ಎದಿ ಹೊಡೆದು ಓಡ್ ಹೋಯ್ತದ ಹೆಣ್ಮಗಳು.
ಹೋದ್ರ?
ಹಾ, ನಾ ಇದ್ರ ಅಂತ ಹೇಳಿ ಉಳಿದಿನಿ, ನಾಟಕ ಮಾಡಿ ಬಿದ್ದಿ. ನಾ ಇದ್ದಿಲ್ಲ ಅಂದ್ರೆ ನಿನಗ ಆ ಚಟ್ನಿ ಮಾಡಿ ಒಯ್ತಳಕಿ, ಅವ್ರ ಮನೆಗೆ ಕರ್ಕೊಂಡು ನಿನ್ನ ಕಟ್ಟಿ ಹಾಕ್ತಳಕಿ ಒಯ್ದು.
ಇದ್ರ ಪವಾಡ ಅದು.
ಏನೇ ಹೇಳು, ನೀ ಇದು ಮಾಡೋದು ತಪ್ಪು ಅನಿಸ್ತದಿಲ್ಲ ನಿನಗೆ? ತಪ್ಪ ನೀ ಮಾಡೋದು ಇದು. ಹಿಂಗೆ ಅಂತ ಕೆಲಸ ಮಾಡಬೇಡಿ. ಈಗ ಮನಿ ಆಯ್ತು, ಮೇಂಟೈನ್ ಮಾಡ್ದನ ಹೊರಗೆ ಹೋದಲ್ಲಿ ಎಲ್ಲಾರು ಮಾತಾಕಿ ಸಿಗತಾಳೆ ನಿನಗೆ. ಮತ್ತೆ ಅವಾಗ ಏನು ಮಾಡ್ತಿ?
ನನ್ಗೆ ಗೊತ್ತದಲ್ಲ, ಸುಳ್ಳು ರೋಗ.
ಅದೇ ಸುಳ್ರಾಗ ನಾನು ಅನ್ನಂಗ ಐಡಿಯಾ ಮಾಡಿ ಎಬ್ಸೋರ್ಬೇಕಲ್ಲ ನಿನಗೆ. ಅವ್ರೇನು ಗೊತ್ತಿತ್ತ ನಮ್ಮ ಮಂದಿಗೆ?
ಪಬ್ಲಿಕ್ ಇರ್ತದಲ್ಲ, ರಸ್ತೆ ಮ್ಯಾಗ ಹಿಡಿದು ತರ್ಬೋದು ತಿಳ್ಕೊ, ಎದಿನ ಹೆಂಗೆ ಹಿಡಿದು ಪಾಟ್ ಪಾ ಹೊಡೆದ್ರು ಅಂದ್ರೆ ಬೆದ್ದು ಬಿಡ್ತೀನಿ ತಳಗ. ಮಂದೆಲ್ಲ ನೆರಿತಾರ, ಅಂಜಿ ಓಡ್ ಹೋಗ್ಬಿಡ್ತಾರೆ.
ಚಲೋ ಮಾಡ್ತೀನಿ
ಈಗ ಓಡಲಿಲ್ಲ ಮನ್ಯಾಗ.
ನೋಡ್ ಮಾರಾಯ, ನಾರೇ ನೀನು ಊರಿಗೆ ಹೋಗ್ಬೇಕಾಗಿತ್ತು ಅವ್ರ ಮನೆಗೆ, ನನಗ ಹೋಗೋದಾಗಲಿಲ್ಲ.
ಹೌದು.
ಈಗ ತಯಾರಾಗಿ ನಾ ಹೋಗಾಕಿ, ನಾ ಈಗ ತವ್ರ ಮನೆಗೆ ಹೋಗ್ತೀನಿ. ನಾನು ಒಯ್ದು ಬಿಟ್ಟು ಬರಕತ್ತಿ ನಡಿ. ಈಗ ನಾ ನೀನು ಹೋಗಿದ್ನಂದ್ರೆ ಎಷ್ಟು ಫಜಿತಿ ಆತಿತಿ ಸದ್ಯಗೆ ನಿನಗೆ. ನಾ ಇದ್ದರೆ ಚಲೋ ಆಯ್ತು ನಿನಗೆ. ನೀ ಒಂದು ಕೆಲಸ ಮಾಡು, ನಾ ಹೋಗಿ ಬರತಕ ಇಲ್ಲಿ ಇರಬೇಡ, ಹೋಗ್ಬಿಡು ಬೆಂಗಳೂರು ಕಡೆ.
ಏ, ನಾ ಇಲ್ಲಿ ಇರಲ್ಲ, ಬೆಂಗಳೂರಿಗೆ ಹೋಗ್ತೀನಿ.
ಹಾಂ, ಹೋಗಿ ಬೆಂಗಳೂರಿಗೆ ಹೋಗಿ ನೀನು.
ಇವತ್ತು ನೀವು ಹೋತಲ್ಲ, ಒಂದು ವಾರದಾಗ ಬರಬೇಕು.
ನಾ ಹೋದ್ ನಾನು ಬಸ್ಸಿಗೆ ಹಚ್ಕೆ ಬಾ, ಬರಕತ್ತ ಬಾ. ಬರ್ತೀನಿ ತೋ, ನಾ ಒಂದು ವಾರದಾಗ ಬರ್ತೀನಿ.
ನಾ ಒಂದು ವಾರದಾಗ ಇಲ್ಲೇ ಇರ್ತೀನಿ ಬಂದು.
ಆಯ್ತು ಆಯ್ತು, ನಾ ತಯಾರಾಯ್ತೀನಿ ನೋಡ್ರಿ, ಬರ್ರಿ.
ಹಾ, ಬ್ಯಾಗ್ ರೆಡಿ ಮಾಡು.
ಆಯ್ತು.
ನಮ್ಮವ್ವ ಇದ್ದದ್ ಬಿದ್ದದ್ ಕೂಡ ಕಟ್ತಾಳ. ಅವ ಹಳ್ಯಾರ ಬಂದಿದಂದ್ರ ತರ್ತಿದ್ ಇಟ್ಟು ವಜ್ಜ ನೋಡಿ ಕೈ ನುಸೇ ನುಸ್ಲತ್ತ ನನಗೆ. ನಾ ಹೋಗ್ಯಾರ ಒಂದು ವಾರ ಆಯ್ತು. ಇವ್ರದಂತ್ರ ಫೋನ್ ಸ್ವಿಚ್ ಆಪೆ, ಬೆಂಗ್ಳೂರ್ಗೆ ಹೋಗಿರ್ತಾನ. ಫೋನ್ ಸ್ವಿಚ್ ಆಫ್ ಇಡ್ಲಾರ್ದೆ ಏನು ಮಾಡ್ತಾನ? ಸಾಲದವ್ರು ಫೋನ್ ಹಚ್ತಾರಂತೇಳಿ ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ಕೂತ್ ಬಿಡ್ತಾನವ. ಏನು ಮಾಡ್ಲವ, ಇಲ್ಲಿ ತನಕ ನಿನಗಿಟ್ಟು ಹೋಯ್ತು ಬಂಗಾರ. ಬಾಗಲ್ ಕುಲ್ಲನೇ ಅದಲ್ಲ, ಹೋದಂಗೆ ಕಾಣಿಲ್ಲ ಇವ ಬೆಂಗಳೂರ್ಕ. ನೋಡಿ, 8 ದಿನ ಇಲ್ಲೇ ಇದ್ದಂಗೆ ಕಾಣಿಸ್ತಾನ. ಮನ್ಯಾಗ ಒಂದು ಫೋನ್ ಹಚ್ಚಿಲ್ಲ, ಏನು ಹಚ್ಚಿಲ್ಲ ನನಗೆ. ಸುಮ್ ಒಂದರೆ ಒಂದು 5 ನಿಮಿಷ ಫೋನ್ ಸ್ವಿಚ್ ಆಫ್ ತೆಗೆದು ಎಲ್ಲಿದ್ದಿದಿ ಏನದು ಕೇಳಿದ್ರೆ ಒಂದು ಜರ ಕಳ್ಳ ಕಾಳಜಿ ಅದ ಇವನಿಗೆ. ಏನು ಮಾಡ್ಲತ್ತನ ಕಂಡು ಹಿಡ್ದೇ ಹಿಡಿತೀನಿ. 8 ದಿನ ನನಗೆ ಆ ಕಡೆ ಕಳ್ಸಿ ಇವ ಇಲ್ಲೇ ಡೊಗ್ಗ್ಯಾನಂದ್ರೆ ಏನೋ ಮಾಡ್ಲಕತ್ತಾನ. ಬಾಗಲ ಕೊಂಡಿನೂ ಹಾಕಿಲ್ಲ, ಏನಿಲ್ಲ, ಖುಲ್ಲಾನೇ ಇಟ್ಟಾನ. ಎಲ್ಲಿದ್ದಿರ್ಬೇಕು? ಗಪ್ಪೆ ಆಗ್ಯಾನಲ್ಲ. ಮನ್ಯಾಗಿದ್ರು ಸುಮ್ ಗಪ್ಪಾಗಿ ಇಲ್ಲೇ ಅನ್ನೋ ಮನ್ಯಾಗ. ಯಾವ್ದಲ್ಲ ಯವ್ವ ಈಕಿ? ಯವ್ವ ಯವ್ವ, ತಾಳಿನೂ ನನ್ನಂತಿದೆ. ನಕ್ ಪಾಲಿಸ ಬ್ಯಾಗ ಬರಿಪೋನ್ ಎಲ್ಲ ಆಗೋದು. ಯಾವ ಕೇಳ ಯವ್ವ ರಂಡಿ ಯವ್ವ, ಯಾವಾಗಿದ್ದಿ ರಂಡಿ ಕರ್ಕೊಂಬಂದು ನಿನಗೆ ಖರ್ಚು ಮಾಡ್ತೀನಿ. ನಾ ಇಲ್ದಾಗಕ್ಕೆ ಒಳ ತಗೊಂಡು ಹೊರಗಡೆ ಬಾ ಮಗಳ.
ಏನು ಮಾಡ್ಲಿ ಯವ್ವ? ಬರ್ರಿ ಯಪ್ಪ, ಯಾರಿದ್ರು ಬರ್ರಿ ಯಪ್ಪ.
ಗೋಳ್ ಕೇಳ್ತಾರೆ ಯವ್ವ ಇಲ್ಲಿ. ಅಣ್ಣ, ಅಣ್ಣ,
ಯಾಕ್ರಿ ಯಾಕರ?
ಎಲ್ಲ ನನ್ನ ಸಂಸಾರ ಎಕ್ಕುಟ್ ಹೋಯ್ತೆ ಅಣ್ಣ, ಸತ್ಯನಾಶ ಆಗಿ ಹೋಯ್ತೆ ಅಣ್ಣ ನನ್ನ ಸಂಸಾರ ಎಲ್ಲ.
ಯಾಕ್ರಿ ಯಾಕೋರ, ಏನಾಗ್ಯದ?
ಏನಾತದ ಯಪ್ಪ, ನನಗೆ ಊರಿಗೆ ಹೋಗಿನ ತವ್ರ ಮನೆಗೆ ಬರೋದಾಗ ಒಬ್ಬಾಕಿ ತಗೊಂಡ್ ಮಕ್ಕೊಂಡ ನನ್ನ ಮನ್ಯಾಗ ನನ್ನ ಗಂಡ.
ಈ ಹಾದಿಗೆ ಏನು ಹೋಗತ್ರಿ ಬ್ಯಾಡತ್ರಿ? ಅಲ್ಲೊಬ್ರು ಹೋದ್ರದ್ರು ಅಲ್ಲಿ ನೀರ್ ಚಲ್ ಬಂದ, ಇಲ್ಲೂ ಇದೇ ಹಣೆ ಬರ. ಇಲ್ಲಿ ಹೋಗಮ್ಮ ಬ್ಯಾಡ, ಈ ದಾರಿಗೆ ಸಾಕ್ ಸಾಕಾಗ್ಯದ.
ಚಲ್ ಬಿಡ ಯಪ್ಪ, ಬಾಕಿ ಎದು ಮರ್ಯಾಕತ್ತ.
ನಡ್.
ಒಳಗ.
ತಗೋ ನಿನಗೆ ಇಟ್ಟಂಗಿ ತಗೋ, ಬಡಗಿನೇ ತಗೋ ಯಪ್ಪ, ನಾ ಇಟ್ಟಂಗಿ ತಗೋತೀನಿ.
ಇಲ್ಲ, ಇಟ್ಟಂಗಿನ ಇರ್ಲಿ. ಒಂದ್ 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 ಹೊಟ್ಟು ಹೊಡ್ದಿರಿ ಹಿಂಗ.
ನಡಿ ಇರ್ಲಿ ಯಪ್ಪ, ಮೊದಲು ನಡಿ.
ನಡ್ರಿ.
ಹೊಟ್ಯಾಗ ಬೆಂಕಿ ಬಿದ್ದದ ಯಪ್ಪ. ಅಣ್ಣ, ನೀ ಹೊಡ್ಯಾದ ಹೊಡಿತಪ್ಪ, ತಲಿ ಮಾತ್ರ ಹೊಡಿಬೇಡ.
ಹಾ, ತಲೆ ಹೊಡೆದು ಗಿಜಿ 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 ಮಾಡ್ಬಿಡ್ತೀನಿ ನೀವು.
ಯವ್ವ, ಸತ್ ಹೋತಿನ. ತಲಿ ಹೊಡೆದೆ ಅಂದ್ರ ಕೇಸ ಕಾನೂನು ಓಡಾಡ್ತಾರ. ಕಾಲು ಮುರಿ ಒಟ್ಟ. ನನ್ನ ಗಂಡಗೆ ಏನು ಮಾಡಬಾರ್ದು, ಅಕ್ಕಿಗೆ ಒಟ್ಟು ಕಾಲು ಮುರಿಬೇಕು ನೋಡಪ್ಪ ನೀ.
ಏನ್ ಮಾಡ್ತೀನಿ ನಾನು? ದಾರಿನ ಹಣೆ ಬರೋ ಸುಮಾರು ಈ ದಾರಿ ಬರ್ಲಾರ್ದಂಗ ನಡಿ.
ಏ ಅದೇನು ಮಾಡ್ತಿ ಬಾರಯಪ್ಪ, ಹೋಗ, ನಂದು ಎದಿ ಹೊಡ್ದದ.
ಅಂದ್ರೆ ತಲೆ ಗಿಜಿ ಗಿಜಿ ಮಾಡ್ಬಿಡ್ತೀನಿ ನಡಿ ಅವು.
ಅಣ್ಣ ನಿಂದ್ರಪ್ಪ, ಕಬ್ಬು ಅದನ್ನ ಕಬ್ಬು ತೊಗೊಂಡು ಕಬ್ಬಿನ ನಡಿತೀನಿ.
ಹಾ.
ನಾ ಮುಂದೆ ಹೋಗ್ತೀನಿ, ಸಾವಕಾಶ ಹಿಂದೆ ಬಾ ನೀವು ಒಟ್ಟು.
ಯಾಕ ಸಿಕ್ಕ ಬ್ಯಾಟಿ ಹೊಡ್ತ ಹೊಡೆದ್ರೆ ಮುದ್ದೆ ಮಾಡಿ ತೆಗಿತೀನಿ ನಡಿ ನೀ.
ಏನು ಮಾಡ್ತಿ ಮಾಡು.
ಹಾ,
ಗುಡ್ಡಿಗಿನ ಕಾಯಿ ನಿನ್ನ ಕೈಯಾಗ ಕೊಟ್ಟಿನಿ, ಹ್ಯಾಂಗ ಮಾಡ್ತಿದ್ದು ಪಾರ್ ಮಾಡ್ಯಪ್ಪ ನನಗೆ.
ಎರಡಕ್ಕೂ ಒಮ್ಮೆ ಹೊಡೆದ್ ಬಿಡ್ಲಿ.
ಯಾ, ನನ್ನ ಗಂಡಗೆ ಏನು ಮಾಡಬಾರ್ದು.
ಹಾ,
ಹ್ಞೂ, ಇಲ್ಲೇ ಯಪ್ಪ, ಇಲ್ಲೇ ಒಳಗ
ಇದು ವಜ್ಜಾಗಿದ್ದು ಇದು ವಜ್ಜೆ.
ಇಂಥ ಮನುಷ್ಯ ಇದೆಯಪ್ಪ, ಇಟ್ಟಂಗೆ ವಜ್ಜ ಆತವ ನಿನಗ?
ಈಗ ಒಂದ್ರಲ್ಲಿ ಹೊಡಿತೀನಿ ಹಿಂಗ.
ಹ್ಯಾಂಗ ಹೊಡಿತೆ ಯಪ್ಪ? ಇಟ್ಟಂಗೆ ವಜ್ಜ ಆಗತ್ತ ನಿನಗ.
ಇದೊಂದು ಇಟ್ಕೋ. ಎಲ್ಲಿ?
ಸಾವಕಾಶ ಬಾ. ಏ ಯಪ್ಪ, ಬಾ ಯಪ್ಪ, ನೀನು ಹೊಡೆಯೋರು ನೀನೇ ಅಂಜಿ ಓಡ್ತಲ್ಲ.
ಯಾಕ ನೀವು ಓಡಿ ಬರ್ಲತ್ತೀರ?
ಇಲ್ಲ, ನಾ ಓಡಿ ಬಂದವ ನೋಡಂಗನತ್ತೇಳಿ ಬಾ.
ನಡಿ ನಡಿ.
ನಾ ಸಾವಕಾಶ ಒಂದೊಂದು ಹೆಜ್ಜೆ ಇಟ್ಟು ಹೋಗ್ತೀನಿ, ನೀ ಬಾ ಹಿಂದ. ನೋಡ್ರಣ್ಣ, ಹೆಂಗ ಸರ್ಪ್ ಸಲ್ಲಾಸ ಮಾಡ್ತಾರ ಯಪ್ಪ.
ಯವ್ವ, ನಾ ಏನ್ ಗತಿ ಮಾಡ್ಲೆ? ಇಬ್ರು ಕಟ್ಟಿ ಮಕ್ಕೊಂಡ್ರ?
ಹ್ಞೂ, ಬೆಪ್ಪಂದ್ರ ಗೊಚ್ಚನ.
ಯಾಕ ಹೆಣ್ಮಕ್ಳಿಗೆ ಹೊಡೆಯಲ್ಲ.
ಯವ್ವಾ,
ಯಾಕಂದ್ರ ನನ್ನ ಕಳ್ ಕಿತ್ತು ಹೊರಗೆ ಬೀಳುತ್ತೆ. ಹೆಣ್ಮಕ್ಳಿಗೆ ಹೊಡೆಯಲ್ಲ, ಗಂಡ್ಮಕ್ಳಿಗೆ ಹೊಡಿತೀನಿ. ನಿನ್ನ ಗಂಡಗೆ ಮಾತ್ರ ಹೊಡಿತೀನಿ.
ಹಣಿ ಹಣಿನ ಬಡ್ಕೊಲೆ. ನನ್ನ ಗಂಡಗೆ ಬೇಡ ಅಂತ ಹೇಳ್ತೀನಿ. ಓ ಯಪ್ಪ, ಮತ್ತ ನನ್ನ ಗಂಡಿಗೆ ಐತಿ.
ಹೆಣ್ಮಕ್ಳು ಹೊಡೆಯೋದಾಗಲ್ಲವ ನನ್ನ ಕೈ.
ಮತ್ತ ನಿನಗೆ ಯಾವ್ದಕ್ಕೆ ಇಟ್ಟು ನಾ ಸಾಯ್ಕೋತ ಕರ್ಕೊಂಡ್ ಬರ್ತಿದ್ದನ ಯಪ್ಪ, ಅಳ್ಕೋತ ಕರ್ಕೋತು.
ಯವ್ವ, ಹೆಣ್ಮಕ್ಳು ಹೊಡೆದ್ ಪಾಪ ಹತ್ತದ.
ಅಲ್ಯಾರ ಮಾಡಿ ಸುಡ್ಗಾಡ ಆಗ್ತದ. ನಾ ಹೇಳ್ದಂಗ ಹೊಡಿ ಆಕಿಗೆ.
ಬೆಕ್ಕಿ ಹೊಡೆದಕ್ರ ಹೆಂಗ್ ಪಾಪ ಹತ್ತಲ್ಲ, ಹಂಗ್ ಪಾಪ ಹತ್ತದ.
ಆಗಲ್ಲಪ್ಪ, ಒಂದ್ ಅಡ್ಡ ಬಿಡು, ಕಾಲು ಬರಿ ಒಟ್ಟು ನನಗಂದ್ರ ಜೀವನ ಸಮಾಧಾನ ಆಗ್ತದ.
ಒಂದು ವಾರಗಟ್ಲೆ ನೀನು ನನಗೆ ಬಿಟ್ಟು ಹೋದ್ರೆ ನಿದ್ದೆ ಹಂಗೆ ಹತ್ತಬೇಕು ನನಗೆ. ನೀವು ಆದರೂ ಪರವಾಗಿಲ್ಲ, ನನಗೆ ನಿನ್ನ ರೂಪ ನಿಂತಕ್ಕೊಬ್ಬಾಕಿ ಅದಾಳೆ ಅದಾಳ. ನಿನ್ನ ಬಟ್ಟೆ, ನಿನ್ನ ಅಲಂಕಾರ, ನಿನ್ನ ಒಡವೆ ಅವೆಲ್ಲ ನೋಡಿ ನಿನಗೇ ಮರ್ತು ಬಿಟ್ಟಿನಿ ಹಂಗೆ ಅನ್ಸ್ಲಿಕತ್ತದ ನನಗೆ. ಸಾಕು, ಆಕಿ ಹೋದ್ರೂ ನೀನು ಇರ್ತೀಯಲ್ಲ, ಹಾಂ ಸಾಕು. ಎಲ್ಲ 8 ದಿನ ಹೋಲಿಕಿ ಆಕಿ ಬರತ್ತ ನೀ ಇದ್ರೆ ಸಾಕು ನನಗೆ.
ನೋಡಪ್ಪ, ಹ್ಯಾಂಗ ಮಾತಾಡ್ತಾ ನೋಡು, ಎಲ್ಲ ಕೇಳಿಸ್ತಿಲ್ಲ.
ಹೌದಕ್ಕ, ಕೇಳ್ಸದಕ್ಕ ಕೇಳ್ಸದ.
ಹ್ಯಾಂಗಾಗಿರ್ಬೇಕು ನಿನಗೆ ನೋಡಿದ್ರೆ ಸಂಕಟ ಆಲತ್ತ. ನನಗೆ ಎಷ್ಟು ಹೊಟ್ಯಾಗ ಹೆಂಕಿ ಬೀಳಬಾರ್ದು.
ಯಾರ ನೋಡಕಿ.
ಏಯ್, ಯಾವಾಕಾಕಿ ನಾ ಇಲ್ಲ ಊರಿಗೆ ಕಳಿಸಿ ಚಕ್ಕನ್ ಹಾಳಾಗತ್ತಿದಿ. ಯಾವಾಕಾಕಿ ಬೊಬ್ಬಣೆ ಯಾವಾಗ ಬಂದ ಅಯ್ಯ ಕಾಣಿಸ್ತು ನಿನಗ?
ಯಾವಾಗ ಬಂದಿ?
ಹೊಟ್ಟೆ ಹೆಂಗ್ ಬಿದ್ದದ ಯಾವಾಗ ರಾಂಡಿ?
ಹುಚ್ಚ ಮಾತಾಡ್ತಾಳೆ ಈಕಿ.
ಎಟ್ಟು ನೋಡ ಆನಂದ ಮನೆಗೆರ ಬಂಗಾರ ಎಲ್ಲ ನೋಡ್, ನನ್ನಂತವೇ ತೊಗೊಂದಿದ್ ಎಲ್ಲ ನನಗ. ಯವ್ವ ನೋಡ್, ಬ್ಯಾಗ್ ನನಗ ತಂದಿನಿ, ಇಂಥ ಬ್ಯಾಗ್ ಇಸ್ಕೊಟ್ಟಿದಿ ನೋಡಿ, ಇಂಥದ್ ಶಂಟ.
ಏನು?
ಯಾಕ ನೀ ಸರಿ, ನಾ ಹಾಕ್ತೀನಿ.
ಏ ಯಪ್ಪ, ಇವನಿಗೆ ಹೊಡಿಬೇಡ ಯಪ್ಪ, ಆ ರಂಡಿ ಹೊಡಿ ಮೊದಲು. ಆ ರಂಡಿ ಹೊಡೆದ್ರೆ ನಮ್ ಜೀವ ತಣ್ಣಗಾಗ್ತದೆ. ಮೊದಲು ಹಾಕಿ ಆ ರಂಡಿ ಹೊಡಿ.
ಯಾಕ ಆಕಿ ಹೊಡೆದ್ರ ಒಟ್ಟ ನನ್ನ ಮನ್ಸಿಗೆ ಇದು ಆತ, ಹೆಣ್ಮಕ್ಳು ಹೊಡೆಯಲ್ಲ.
ಏ ಅಪ್ಪ, ನೀ ಮತ್ತದ ಹೇಳ್ತಲ್ಲ ಮಾರಾಯ, ಹೊಡಿವ ಯಪ್ಪ.
ಚಲೋ ಇದ್ದಿರ್ಬೇಕಿ ನೋಡ್ಲಕ್ಕ.
ಏ ಮಾಯ.
ಏ ಏನ್ ಮಾಡ್ತೀವೋ?
ಏ
ಯಾಕೆ ಹಿಂಗ್ಯಾಕೆ ಏನಾಗ್ಯದ?
ಏ ಅಕ್ಕ, ಸರ್ಸುನಿ ಸರ್ಸುನಿ ಸರ್ಸು.
ಎದ್ದು ಬಾನಿ, ಹೊಟ್ಟೆ ಸಂಕಟ ಆಗತ್ತದ ನನಗ. ಕಬ್ಬು ತಿನ್ಯೋ ಏನ್ ಮಾಡ್ಯೋ, ಎದ್ದು ಬಾ.
ಏ ಅಣ್ಣ, ಆಕಿ ಒಂಜರ ಸಮಾಧಾನ ನಾ ಹೇಳ್ತೀನಿ ರೀ.
ಅಲ್ಲ, ಯಾರಿಗೆ ತಗೊಂಡು ಮಕ್ಕೊಂಡಿದ್ದೀನಿ?
ಚಕ್ಕಂದ ಹೇಳಕತ್ತನವ.
ಆಕಿ ಒಂಜರ ಗಪ್ ಮಾಡಿ ನಾ ಹೇಳ್ತೀನಿ.
ಹಾ, ಊರಿಗೆ ಕಳಿಸಿ ಇದೇ ಮಾಡ್ತಿ.
ಯೋ ಯಪ್ಪೋ, ಏ ತಪ್ಪ ಏ ಗಪ್ಪ ಮಾಡ.
ಏಸ್ ಮಂದಿ ಮಾಡಿದೀನಿ?
ಸಾಕಾಗ್ಯದ ನನಗ.
ಯಾರ್ಯಾರ ಮನೆ ಹೊಡಿಬೇಕಂತೀವೋ ನೀ?
ಏನ್ ಮಾಡ್ತಿ? ಮತ್ತ ನಮ್ಮ ಮುಂದಿನ ಆಡ್ತಿ. ಮೊದಲು ಎಬ್ಬಸ ರಂಡಿ ಎಬ್ಬಸ.
ಈಗ ಗಪ್ ಮಾಡ್ತಾನೆ, ಹೇಳ್ತೀನಿ ನಾನು, ಬಾಯಲ್ಲಿ ಕೇಳಿಸಿ ಬಿಡಲ್ಲ, ಹೇಳಲ್ಲ.
ನಿನ್ನ ನಾಟಕ ಎಲ್ಲ ಗೊತ್ತಾಗಿದೆ ನನಗೆ. ಮೊದಲು ಎಬ್ಬಸಕಿ.
ಏ, ನೀ ಗಪ್ಪ. ಏ.
ಹಾ
ಈಗ ಹೋಗಿ ಒಂದು ವಾರ ಆಯ್ತು ಊರಿಗೆ ಹೋಗಿ.
ಹಾ, ಅದಕ್ಕೆ ಇಂಥ ಮಾಡ್ತಿ.
ಮಾತಾಡ್ತಾರ ಬಿಡ್ರಿ ಓಯಪ್ಪ, ನನಗ ಹಿಂಗ್ಯಾಕೆ ಮಾತಾಡ್ತೀರಿ? ಈಗ ಗಪ್ ಮಾಡು. ಈಗ ಒಂದು ವಾರ ಆಯ್ತು ಈಕಿ ಹೋಗಿ.
ಹಾ,
ಈಕಿ ನೆನೆಸ್ಕೊಂಡು ನೆನೆಸ್ಕೊಂಡು ನೆನಪಿಗಾಗಿ ಈಕಿ ಕರ್ಕೊಂಡು ಮನ್ಕೊಂಡಿನಿ.
ಯಾವಾಗ?
ಏ ಯಾವಾಗ ನಿನ್ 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 ನೆನಪಿಗಾಗಿ ಓಯಪ್ಪ, ನಿನ್ನ ತಾಳಿವು
ಯವ್ವಾ
ನಾನು ಅಲ್ಲ ತಾಳಿದ ಡಿಸೈನ್ ಬ್ಯಾರೆ ಅದ.
ಅಲ್ಲಿ ನೋಡೆ, ಖಬರ್ಗಡಿ ಕಾಪಾಟದಂತ ತಗೋ.
ಮೊದಲು ತೆಗಿಯಾಕಿಗೆ.
ಏ ಯಪ್ಪ,
ಯವ್ವಾ,
ಓ ಮರಾಯ, ಈಕಿ ಸಲಿಗೆ
ಯಾಕ ಏನಿದ್ದೀನಿ? ಮೈ ಮ್ಯಾಗ ಬಂದಿತ್ತು ಎಲ್ಲ ಬಿಟ್ಟು ಬಂತೀನಿ. ನಿಮ್ ನೋಡಕ್ ಬಂದ್ ನೋಡು, ಚರಿಗಿನೂ ನೀರ್ ಚಲ ಬಂದ.
ಈಕಿ ಸೋಮ್ ನೆನಪಿ ಗೊಂಬೆ ಅದು ಮಗಲ ಇಟ್ಕೊಂಡ್ ಮರ್ಕೊಂಡಿನಿ. ಓಯಪ್ಪ, ಏನು ಏನು ಹುಚ್ಚಿ ಹೆಂಗಸ ನೀನು?
ಎಂತ ಇದ್ದಿದ್ದೆ ನೀ? ನಾ ಎಟ್ಟೆದಿ ಹೊಡ್ದನಂತ.
ಈಗ
ಹ್ಯಾಂಗ ಹೋಣಕಿ
ಯಾಣ ನನ್ನ ಮೈ ಮ್ಯಾಗ ಬಂದ, ನಾ ಹೋಗ್ತೀನಿಪ್ಪ.
ನೀ ನಡೆಯಾಡ ಆಕಿದ್ ಏನ್ ಮಾತು ಕೇಳ್ತಿ? ಹೆಂಗ್ ಮಾಡ್ತಾಳ ನೋಡಪ್ಪ ನಾವು ಹಡ.
ಇದ್ದಿದ್ದ ನೀರು ಸುದ್ಕೆ ಚಾಲು ಬಂದಿ ನೋ ಮಾರ್ರೆ, ನಿಮ್ದು ಇಬ್ಬರದು ಸಾಕಾಯ್ತು.
ಹೋಗ್ ಹೋಗಪ್ಪ ನೀವು ಈ ಮಾನೇ ಕಳವಳಂದು ಊರಾಗಿ ಹಿಂಗೆ ಏಸ್ ಮಂದಿ ಹೇಳ ಯಾರಿಗ ಗೊತ್ತ?
ಇದು ರಸ್ತಾನೆ ಸುಮಾರದ.
ಏ ಹೇಳೋ ಹೇಳೋ ನೀನ ಕೋಡಿ, ನಿನಗೆ ನೀ ಹೋಗಿದೆ ತಂದು ನಿನ್ನ ಸಾಮಾನುಗಳು ಇದು ಗೊಂಬಿಗೆ ಹಾಕಿ ಸುಮ್ಮನೆ ನಾನು ಆಸ್ರಕ್ಕೆ ಇಲ್ಲೇ ಗೊಂಬೆ ಇಟ್ಕೊಂಡ್ಕೆ ಮನ್ಕೊಂಡೀನಿ. ತೆಲ್ಲೋಡ್ನಂಗ ತೆಲಿಗೊಂಬೆ ಇಟ್ಕೊಂಡು ಮನ್ಕೋತಿರ್ತೀನಿ ಗೊಂಬೆ. ನೀ ಏನ್ ಹುಚ್ಚಿದ್ದೀವೋ ನೀನು?
ನೋಡು, ಈಗ ಅರ್ಥ ಆಯ್ತಿಲ್ಲ?
ಥೂ
ಹೆಂಡ್ರಿ ರೇಟ್ ಜೀವ ಇರ್ತಾರ ಗಂಡದಾರ ಮ್ಯಾಗ ಅಂತ ಹೇಳಿ ಅನ್ನೋದು. ಇಟ್ಟು ಗೊಂಬಿ ಇಟ್ಕೊಂಡಿದ್ ಈ ನಮ್ನ ಹಿಂಗ ಆಲತ್ತದ. ಒರಿಜಿನಲ್ ಕಂಡಿಲ್ಲ ಅಂದ್ರೆ ನಾ ಬದುಕ್ತಿದಿಲ್ಲ ನಿನಗೆ ಬಿಟ್ಟು, ಇಲ್ಲ ಸತ್ತು ಹೋತಿದ ನಾ.
ಹುಚ್ಚಿ ಅಂತ ಮನುಷ್ಯ ನಾ ಲೋ ಮರಾಯ. ಅದು ಗೊಂಬೆ ಸುಮ್ಮ ನೆನಪಿಗೆ ಹಾಕಿ ಸುಮ್ ತೆಲುಗು ಬಿಟ್ಕೊಂಡ್ ಮನ್ಕೊಂದಿನೋ ನೀ. ನಾ ಯಾವ ವಿಚಾರ ಹೇಳ್ತೇಪ್ಪ ನೀನು?
ಇರ್ಲಿ ಬಿಡ್ರಿ, ಯಾಕಿರ್ಲಾಕ.
ನನಗೆ ಗೊತ್ತಿತ್ರಿ ನೀವು ಅಂಥವ್ರು ಅಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಯಾಕಮ್ಮ ಹಂಗೆ ಮನ್ಕೊಂಡಿರಿ, ನನಗೆ ಸಂಶಯ ಆಗ್ತದಲ್ಲ.
ಏನಪ್ಪ ನೀನು ಈಗ ಎಂಥ ಮನುಷ್ಯನ ಮ್ಯಾಗ ಎಂಥ ವಿಚಾರ ಮಾಡ್ತೀನಿ ನೀನು?
ಏ ಒಟ್ಟ ಏ ಇಲ್ಲ ಇಲ್ಲ ಇಲ್ಲ, ಇನ್ನೊಮ್ಮೆ ಸಂಶಯ ಮಾಡಂಗಿಲ್ರಿ ನಾವು.
ಆ ನೋಡ, ಅವ್ರು ಸರಿ ಕರ್ಕೊಂಬಂದು ಇಡೀ ಊರಿಗೆಲ್ಲ ನನ್ನ ಮಾನ ಹರದು ಮಾಡಿಬಿಟ್ಟೆ.
ಗೊಂಬೆ ಅಂತ ಹೇಳ್ತಾರ ಅವ್ರೇನು, ಹೆಂಗೆ ಸಾತ್ ಹೇಳ್ತಾರ ಏನು ಅವರು?
ಅದನ್ನ ಬಿಡು, ಇದು ನೀ ತಂದು ಗೊಂಬೆಲ್ಲ ಇದು.
ಹ್ಞೂ, ನಾ ತಂದೇನು.
ಮತ್ತೆ ನಿನ್ನ ನೆನಪಿಗೆ ಹಾಕಿಸಿದ್ರೆ ಇಟ್ಟು ಹೋಗ್ತೀನಿ.
ಚಲೋ ಮಾಡಿ.
ಹಾ, ಮತ್ತೆ
ನನಗೆ ಅಣ್ಣ ಬಂಗಾರ.
ಚಲೋ ಆಯ್ತು ಬಿಡಪ್ಪ. ಈಗ ತಲೆ ತೆಗ್ದಿಲ್ಲ ನೋಡು, ಮತ್ತೆ ಹುಡುಕ್ಯಾಡು ಏನ್ರ ನೋಡು ಈಗ. ಈಗ ನೋಡು, ಏನು ಹುಚ್ಚಿದಿ ನೀನು.
ಏನೂ ಇಲ್ಲ, ಎಲ್ಲ ನಾನು ಸೀರೆ ನೀರ್ನ. ಆಯ್ತು ನಡಿ ಬಾ, ಊಟ ಮಾಡಕತ್ತಿತ್ತು ಬಾ.
ಒಯ್ ಒಯ್ ಇದು ತೋ ತೋ ತೋ, ಇದು ಗೊಂಬೆ ತೊಗೊಂಡು ಹೋಗು.
ನೀ ಊಟ ಮಾಡತ್ರಿ ಬಾರಿ. ಬಾ, ನಮ್ಮವ್ವ ಗುಲಾಬ್ ಜಾಮೂನ ಬಾಲುಷಿ ಎಲ್ಲ ಕಟ್ಟ್ಯಾಳ, ಬಾ ತಿನ್ನಕತ್ತಿತ್ತು ಬಾ.
ನಡಿ ನಡಿ.
ಬರ್ರಿ. ಎಲ್ಲ ಈಕಿಂದಿಂದ ನನ್ನ ಸಂಸಾರ ಹಾಳಾಗಿತ್ತು ನೋಡುವ.
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಳಗತ್ತಾರ. ಈಕಿ ಪ್ರೂಫ್ ಮಾಡಿ ಕೊಟ್ರು ನೋಡು. ಗೊಂಬಿ ನೋಡಿ ತನ್ನ ಸಂಸಾರ ತಾನೇ ಹಾಳು ಮಾಡ್ಕೊತಿ ನೋಡು, ಇಂತಕಿನೇ ನೋಡು. ಅದಕ್ಕೆ ಹಿರಿಯರಂದಾರ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡ್ಬೇಕು ಅಂತಂದು. ಇಂಥವ್ರಿಗೆ ಏನು ಅರ್ಥ ಆಗ್ತದಪ್ಪ? ನಡಿ, ಊಟ ಹಸುರು ಈಗ ನಡಿ.